ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ sಸರ್G5 youtube chanelಗೆ ಸ್ವಾಗತ. ನಾನು ಇದು ಹೋದ ವರ್ಷ borewell recharge ಮಾಡಿದ್ವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು, ಹೊಸಕೋಟೆ ತಾಲೂಕಿನ ಗನಗಲೂರು ಅಂತ ಒಂದು ಗ್ರಾಮ. borewell recharge ಮಾಡಿದ್ವಿ ಹೋದ ವರ್ಷ. ಅವಾಗ ಬೇಸಿಗೆಯಲ್ಲಿ ಬಿಟ್ಬಿಟ್ಟು ಹೋಗ್ಯದಂತ ಅವಾಗ. ಸರಿನಾ ವೀಕ್ಷಕರೇ? ಇವಾಗ ಕಂಟಿನ್ಯೂಸ್ ಬರ್ತಾಯಿದ್ದೀರಿ. ಈ ಬೇಸಿಗೆ ಅಂತೂ ಒಟ್ಟ ಕೈ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ನಮ್ಮ ರೈತರು ಈ borewell recharge ಮಾಡಿಸ್ಕೊಂಡ್ಮೇಲೆ ಯಾವ ಥರ ಅವ್ರಿಗೆ ಅನುಕೂಲ ಆಗಿದೆ, borewell ನೀರು ಯಾವ ಥರ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕೇಳೋಣ ವೀಕ್ಷಕರೇ. ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ sir.
ಹಾಂ, ತಮ್ಮ ಹೆಸರು ಹೇಳ್ರಿ sir.
GN Bhaskar sir.
GN Bhaskar, okay, Babu ಅಂತಾರೆ.
Babu ಅಂತಾರೆ ನಾನು. ಹ್ಞೂ, Ganagaluru.
ಊರು sir? Ganagaluru.
ಹ್ಞೂ, Hosakote taluk, Ganagaluru village.
Okay sir, okay. ಹಾಂ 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 ಹಾಂ, Ganagaluru village. Sir, ಇದು borewell recharge ಮಾಡಿಸೋ ಮುಂಚೆ ನೀರು ಯಾವ ಥರ ಇತ್ತು ಸರ್? ನೀರು ಯಾವ ಥರ ಬರ್ತಾ ಇತ್ತು?
ನೀರು ಕಡಿಮೆ ಇತ್ತು ಸರ್, ಕಡಿಮೆ ಇತ್ತು.
ನೀರು ಕಡಿಮೆ ಇತ್ತಾ?
ಬೇಸಿಗೆಯಲ್ಲಿ ನಿಂತೋ ಹೋಗಿತ್ತು, 5 ವರ್ಷ ನಿಂತೋಗಿತ್ತು.
ಹಾಂ, 5 ವರ್ಷ ನಿಂತು ಹೋಗಿತ್ತಾ?
ನಿಂತೋಗಿ ಆಮೇಲೆ ಮೊನ್ನೆ ಮಳೆ ಬಂದಾಗ 2 ವರ್ಷ ಹಿಂದೆ ಚಾರ್ಜ್ ಆಯ್ತು ಮತ್ತೆ.
ಹ್ಞೂ ಹಾಂ ಹಾಂ ಹಾಂ, ಮತ್ತೆ ಚಾರ್ಜ್ ಆಯಿತು. ಮತ್ತು ಹ್ಞೂ
ಆಮೇಲೆ ನೀವು ಇದು ಚಾರ್ಜ್ ಮಾಡಿದ್ಮೇಲೆ ಇವಾಗ ನಿಂತಿಲ್ಲ, ಈ ವರ್ಷ ನಿಂತಿಲ್ಲ, ಓಡ್ತಾನೆ ಇದೆ, ನೀರು ಬರ್ತಾನೆ ಇದೆ.
ಹಾಂ, ಈ ವರ್ಷ ನಿಂತಿಲ್ಲ. ಹಾಂ ಹಾಂ ಹಾಂ, ಗ್ಯಾಪ್ ಗೀಪ್ ಏನು ಬರಲ್ಲ, ಕಂಟಿನ್ಯೂಸ್ ಒಂದು 2.5 ಇಂಚ್ ನೀರು ಬರ್ತಾಯಿದೆ ಕಂಟಿನ್ಯೂಸ್.
ಗ್ಯಾಪು ಗೀಪು ಏನು ಬರಲ್ಲ ಸರ್, ಏನು ಬರಲ್ಲ. ಕಂಟಿನ್ಯೂಸ್ ಈ ನೀರು ಬರುತ್ತೆ ಸರ್, ಬರ್ತೈತೆ. ನಮ್ಮ ತೋಟಕ್ಕೆಲ್ಲ ಆಗುತ್ತೆ, ಮಿಕ್ಕುತ್ತೆ.
ಹಾಂ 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 ಹಾಂ. ಎಷ್ಟು ಎಕರೆ ಇದೆ ಸರ್ ತೋಟ ನಿಮ್ಮದು?
ಇದು 2 ಎಕರೆ ಇದೆ, 2 ಎಕರೆ ಇದೆ.
2 ಎಕರೆ. ಏನೇನು ಹಾಕಿದ್ದೀರಾ ತೋಟದಲ್ಲಿ?
ಪಾರಮುಲ್ಲು ಅಷ್ಟೆ.
ಹಾಂ, ಫಾರಮುಲ್ಲು ಮತ್ತು ಏನಂತಾರಲ್ಲ, ಹಾಂ, ಸ್ಯಾಂಡಲ್ವುಡ್ಡು,
ಗಿಡಗಳಿಗೆ ಸ್ಯಾಂಡಲ್ವುಡ್ಡು, ಬೇವಿನ ಗಿಡ, ಹೆಬ್ಬೇವು,
ಹೆಬ್ಬೇವು ಹಾಕಿದ್ದೀರಾ? ಹಾಂ, ಸರಿ ಸರಿ, ಓಕೆ.
ತೆಂಗಿನ ಮರ ಹಾಕಿದ್ದೀನಿ, ಒಂದು 50 ಮರ ತೆಂಗಿನ ಮರ.
ಹಾಂ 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 ಹಾಂ. ಸರ್, ಇದು borewell recharge ಮಾಡಿಸೋ ಮುಂಚೆ ನಿಮ್ಗೆ ಏನಾದ್ರು ಡೌಟ್ ಇತ್ತನ್ರಿ?
ಹಾಂ,
ಸುಮ್ಮನೆ ಅವ್ರು ಖಾಲಿ ಮಾಡ್ತಾರೆ ಅನ್ನೋದೊಂದು ತಲೆಯಲ್ಲಿ ಇರ್ತೈತಿ, ಕೆಲವೊಬ್ರಿಗೆ ಇರುತ್ತೆ.
ಅಷ್ಟಿತ್ತು. ಆಮೇಲೆ ಮಾಡಿದ ಮೇಲೆ ನಮಗೆ ಇದಾಯ್ತು, ಖುಷಿ ಆಯಿತು, ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, ಒಂದು ಪ್ರಾಬ್ಲಮ್ ಇಲ್ಲ ಇವತ್ತೇನು ಇಲ್ಲ.
ಹಾಂ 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 ಹಾಂ, ಓಕೆ ಸರ್, ಓಕೆ, ಬರುತ್ತಲ್ವಾ ಸರ್?
ಬೋರ್ ನೀರು ಆರಾಮಾಗಿ ಬರುತ್ತೆ.
ಇನ್ನೊಂದು ಏನಂತಂದರೆ, ಈ borewell recharge ಮಾಡಿಸ್ಕೊಂಡ್ಮೇಲೆ ಮೋಟ್ರ್ ಗೀಟ್ರ್ ಏನು ತೊಂದರೆ ಏನಾರ ಆಗೈತಾ?
ಹಾಂ, ಇಲ್ಲ ಇವತ್ತಿಗೇನಿಲ್ಲ, ಮುಟ್ಟೆ ಇಲ್ಲ, ಆ ಥರ ಏನೂ ಆಗಿಲ್ಲ.
ಹಾಂ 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 ಹಾಂ. ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ರೈತರಿಗೆ, ಓ ಮೋಟ್ರ್ ಏನಾರ ಆಗ್ಬಿಡುತ್ತೆ, ಎಲ್ಲ ಮಣ್ಣೆಲ್ಲ ಕುಸ್ಬಿಡುತ್ತೆ ಅನ್ನೋದೊಂದು.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು.
ಹಾಂ ಹಾಂ
ಕ್ಲೀನಾಗಿ ಮೋಟ್ರ್ ಓಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಕೂಡ ಬರ್ತಾ ಇಲ್ಲ, ಸಿಲ್ಟು ಮೊದಲು ಸಿಲ್ಟ್ ಬರೋದು, ಇವಾಗ ಸಿಲ್ಟು ಬರ್ತಾ ಇಲ್ಲ.
ಸಿಲ್ಟ್. ಹಾಂ ಹಾಂ ಹಾಂ, ಓಕೆ ಓಕೆ. ಮೊದಲು ಸಿಲ್ಟ್ ಬರ್ತಾ ಇತ್ತು.
ಬರ್ತಾ ಇತ್ತು, ಕಪ್ಪಗ ಬರ್ತಾ ಇತ್ತು.
ಹ್ಞೂ,
ಇವಾಗ ನೋಡಿ, ಕುಡಿಬೋದು, ನೀರು ಕುಡಿಬೋದು ಆರಾಮ್ಸೆ,
ಕುಡಿಬೋದಲ್ಲ? ಹಾಂ, ಮೊದಲಿಗಿಂತ ರುಚಿ ಇದೆ, ಹೆಂಗಿದೆ?
ರುಚಿ ಇದೆ.
ಹಾಂ ಹಾಂ,
ನಾನು ಆವಾಗ ಕುಡಿಯೋಕ್ಕೆ ಇವಾಗ ಟೇಸ್ಟ್ ಇದೆ, ಟೇಸ್ಟ್ ಇದೆ.
ಟೇಸ್ಟ್ ಇದೆ ಅಲ್ವಾ? ಹಾಂ ಹಾಂ ಹಾಂ. ಯಾಕಂದರೆ ಇದು ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ಸರ, ಕೆಲವೊಬ್ಬರು ರೈತರಿಗೆ ನಾವು CSR ಆ್ಯಕ್ಟಿವಿಟಿಯಲ್ಲಿ ರೈತರಿಗೆ ಫ್ರೀ ಮಾಡ್ತಾ ಇರ್ತೀವಿ.
ಹಾಂ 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 ಹಾಂ,
ಅವ್ರೇನು ತಿಳ್ಕೊಂತಾರೆ, ಏ ಬೋರೆಲ್ಲ ಕುಸ್ಬಿಡುತ್ತಪ್ಪ, ಬಂದ್ಬಿಡುತ್ತೆ, ಸುಮ್ಮನೆ ಅವ್ರು ಮಾಡ್ತಾರೆ ಅನ್ನೋದೊಂದು ತಲೆಯಲ್ಲಿ ಇರ್ತೈತಿ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಎಲ್ಲ ಕಾಂಕ್ರೀಟ್ ಹಾಕಿದ್ದಾರೆ, ರಿಂಗ್ ಹಾಕಿದ್ದಾರೆ, ಏನು ಒಂಚೂರು ಪ್ರಾಬ್ಲಮ್ ಆಗಿಲ್ಲ, ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಓಡುತ್ತೆ.
ಹಾಂ ಹಾಂ ಹಾಂ, ಚೂರು ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಈ ನಡುವೆ ಟೆನ್ಷನ್ ಇಲ್ಲ, ಮೋಟ್ರು ನೀರು ನಿಂತೋಗುತ್ತೆ ಅನ್ನೋ ಟೆನ್ಷನ್ ಇಲ್ಲ, ಟೆನ್ಷನ್ ಇಲ್ಲ.
ಹಾಂ, ಟೆನ್ಷನ್ ಇಲ್ಲ.
ಮೊದಲು ಬೇಸಿಗೆ ಬಂದರೆ ಏನೋ ಏನೋ ಹೆಂಗೋ ಅಂತ ಭಯ ಬೀಳ್ತಾಯಿದ್ದೆ.
ಹಾಂ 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 ಹಾಂ
ಇವಾಗ ಆ ಥರ ಏನಿಲ್ಲ, ಆರಾಮ್ಸೆ ಓಡುತ್ತೆ.
ಹಾಂ ಹಾಂ.
ಪರವಾಗಿಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದೀರ ಸರ್.
ಹೌದಲ್ಲ ಸರ್? Okay sir, okay. ಮತ್ತು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಕೆಲವೊಬ್ಬರು ಮಾಡಿಸ್ಕೊಂಡ್ರೆ ಹಾಂ.
ಮಾಡಿಸ್ಕೊಂಡ್ರೆ ಒಳ್ಳೇದು ಸರ್. ಈ ಥರ ಮಾಡಿಸ್ಕೊಂಡ್ರೆ, ಈ ಥರ ನೀರೆಲ್ಲ ಬೋರ್ಗೆ ರೀಚಾರ್ಜ್ ಆಗಿದ್ರೆ ಮಳೆ ನೀರು ಆರಾಮಾಗಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹಾಫ್ ಆನ್ ಇಂಚ್ 1 ಇಂಚು ರೈಸ್ ಆಗಿದೆ ನಮ್ಮ ನೀರು, ಸ್ಟಾಪ್ ಇಲ್ಲ, ಓಡ್ತಾನೆ ಇರುತ್ತೆ.
ಹ್ಞೂ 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 ಹ್ಞೂ.
ನೀನು ಒಂದು ದಿವಸ ಅಲ್ಲ 3 ದಿವಸ ಹಾಕು, ಓಡುತ್ತೆ ಮೋಟ್ರ್, ಏನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ.
ನೀರು ಚೆನ್ನಾಗಿ ಬರುತ್ತೆ ಸರ್, ಮೊದಲಿಗಿನ್ನ 100% ನೀರು ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ. ಚೆನ್ನಾಗಿ ಬರ್ತಲ್ಲ? ಸರಿ ಸರ್, ಓಕೆ ಸರ್.
ಮೊದಲು ಇಷ್ಟು ಬರ್ತಾ ಇರಲಿಲ್ಲ, ಏನೋ ಸ್ವಲ್ಪ ಬರುತ್ತಾ ಇತ್ತು.
ಹಾಂ ಹಾಂ
ನಾನು ಭಯಕ್ಕೆ ಒಂದು ದಿವಸ ಹಾಕಿದ್ರೆ 3 ದಿವಸ ಆಗ್ತಾ ಇರಲಿಲ್ಲ, ಎಲ್ಲಿ ನಿಂತೋಗುತ್ತೆ ಅಂತ.
ಹಾಂ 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 ಹಾಂ.
ಇವಾಗ ಅದೇನಿಲ್ಲ ಸರ್, ಆರಾಮ್ಸೆ ಓಡ್ತದೆ, ಏನು ಪ್ರಾಬ್ಲಮ್.
ಆರಾಮ್ಸೆ ಓಡ್ತಾ ಇದೆ. ಹಾಂ, ಸರಿ. ಹಾಂ ಸರ್, ಈಗ ಈ borewell recharge ಮಾಡ್ಸೋಕ್ಕೆ ಆರ್ಥಿಕ ಸಹಾಯ ಮಾಡಿದ್ದು ಸೇವಾ ಎನ್ ಫೌಂಡೇಶನ್ ಅಂತಂದು ಆಶಾ ಸತ್ಪತಿ ಮೇಡಮ್ ಅವರು, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ ಹ್ಞೂ ಸರ್, ಅವರು ಸರ್ Thanks ಹೇಳ್ತೀವಿ ಸರ್.
Thanks ಹೇಳಕ್ಕೆ ಇಷ್ಟಪಡ್ತೀರಲ್ಲ?
ನಮ್ಗೆ ಒಳ್ಳೇದು ಮಾಡಿಕೊಟ್ಟಿದ್ದಾರೆ, ಎಲ್ಲ ಫ್ರೀಯಾಗಿ ಮಾಡಿಕೊಟ್ರು, ನಮ್ಮದೇನು ಒಂಚೂರು ಖರ್ಚಿಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹಾಂ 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 ಹಾಂ. Okay sir. ಏನಪ್ಪ, ಸಂಕಲ್ಪ ರೂರಲ್ ಬೆಲ್ಟ್ ಸೊಸೈಟಿಯವ್ರು ಮಾಡಿದ್ದ ಕೆಲಸ, ನಾವೇ ನಿಂತು ಮಾಡಿದ್ದ ಕೆಲಸ ಇದನ್ನು.
ಹಾಂ ಹ್ಞೂ ಸರ್.
ಬಟ್ ಆರ್ಥಿಕ ಸಹಾಯ ಮಾಡಿದ್ದು ಸೇವಾ ಫೌಂಡೇಶನ್ ಅವರು.
ಹಾಂ, ಆಶಾ, ಹಾಂ thanks ಹೇಳಿ
ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀರಾ? Okay okay.
ಆಶಾ ಮೇಡಮ್ ಅವರು thanks ಹೇಳ್ತಾರೆ ಮಾಡ್ಬೇಕು ಸರ್, ಮಾಡಿದ್ರೆ ಒಳ್ಳೆಯದು, ರೈತರಿಗೂ ಒಳ್ಳೇದಾಗುತ್ತೆ ಸರ್.
ಮತ್ತು ಇನ್ನೂ ಈ ಥರ ಹಲವಾರು. ಹಾಂ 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 ಹಾಂ.
ಇವಾಗ ನಾನು ಬೇಸಿಗೆಯಲ್ಲಿ ನಿಂತೋದ್ರೆ ಬೋರ್ ಹಾಕಬೇಕು ಅಂತಿದ್ದೆ, ಇವಾಗ ಆರಾಮ್ಸೆ ಇಲ್ಲಿಂದ ನಮ್ಮ ಜಮೀನು ಹೊರಗಡೆ ಇದೆ ಜಮೀನಿನ, ಅಲ್ಲಿಗೆ ಹಾಕ್ಕೊಂಡು ಹೋಗ್ಬೇಕು ಅಂತ ಪ್ಲ್ಯಾನಿಂಗಲ್ಲಿ ಇದ್ದೀನಿ.
ಹ್ಞೂ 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 ಹ್ಞೂ. ಪ್ಲ್ಯಾನಿಂಗಲ್ಲಿ ಇದ್ದೀರಾ?
ಇದು ಚಾರ್ಜ್ ಆಗಿದೆ 99% ನಮಗೆ ಕನ್ಫರ್ಮ್ ಆಗಿದೆ.
ಹಾಂ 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 ಹಾಂ.
ಬೇರೆ ಕಡೆ ಹಾಕ್ಕೊಂಡು ಹೋಗ್ಬೇಕು ಈ ನೀರು, ಇಲ್ಲಿ ಆಗುತ್ತೆ ಮಿಕ್ಕಿತ್ತು ಅದಕ್ಕೆ ಹಾಕೋಣ ಅಂತ ಇದೀವಿ, ಪ್ಲ್ಯಾನಿಂಗಲ್ಲಿ ಇದ್ದೀವಿ.
ಹೌದಾ? ಹಾಂ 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 ಹಾಂ. ಸರಿ ಸರಿ ಸರಿ.
ಈ ಥರ ಇದ್ದೀವಿ ಸರ್. ಖುಷಿ ಆಗುತ್ತೆ ಸರ್, ಚೆನ್ನಾಗಿ ಸೂಪರಾಗಿ ಮಾಡಿಕೊಟ್ಟಿದ್ದೀರ, ನಮಗೇನು ಖುಷಿ ಆಗುತ್ತೆ ಸರ್.
ಓಕೆ ಸರ್, ಖುಷಿ ಆಗುತ್ತಲ್ವಾ? ಹಾಂ ಹಾಂ.
ಆರಾಮ ಕಬ್ಗ ಬರೋದಾ, ಇವಾಗ ಏನು ಬರ್ತಾ ಇಲ್ಲ ಸರ್.
ಸರಿ ಸರಿ. ಹಾಂ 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 ಹಾಂ. ಏನೂ ಬರ್ತಾ ಇಲ್ಲ ಅಲ್ವಾ? ಮೊದಲು ಸಿಲ್ಟ್ ಬರ್ತಾಯಿತ್ತಾ?
ಸಿಲ್ಟೇನು ಹಾಂ ಮೊದಲು ಬರೋದು ಸರ್, ಇವಾಗ ಕ್ಲೀನಾಗಿದೆ ಸರ್.
ಹಾಂ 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 ಹಾಂ. ಕ್ಲೀನಾಗಿದೆ ಅಲ್ವಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ.
ಮೊದಲು ಜಾಸ್ತಿ ಬರೋದು.
ಮೊದಲು ಜಾಸ್ತಿ ಬರೋದು ಸಿಲ್ಟು.
ಹ್ಞೂ ಕುಡಿಬೋದು ಸರ್,
ಓಕೆ ಓಕೆ. ಕುಡಿಬೋದಲ್ವಾ? ಹಾಂ ಹಾಂ ಹಾಂ. Okay okay.
Taste ಚೆನ್ನಾಗಿದೆ ಸರ್, ಮೊದಲ್ಕಿನ್ನ ಟೇಸ್ಟ್.
ಹೌದಲ್ರಿ? ಹಾಂ, ನೋಡಿದ್ರಲ್ಲ ರೈತ ಬಂದವರೇ, ಈ ಹೊಂಡ ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ನಮ್ಗೆ ವೇಸ್ಟ್ ರೀ ವೇಸ್ಟ್ ಅಂತಿರ್ತಾರೆ ಈ ಹೊಂಡ. ಅದಕ್ಕೋಸ್ಕರ ಈ ಹೊಂಡ ಇರಲೇಬೇಕು. ಯಾಕಂದ್ರೆ ನಮ್ಮ ದೇಶದಾಗ ಮಳೆ ಹೆಂಗಂತಂದ್ರೆ ಬಂದ್ರೆ ಭರತ್ ಉಣಿ, ಹೋದ್ರೆ ಹೋಳಿ ಉಣಿ. ಬಂದ್ರೆ ಬಂದೇ ಬಿಡ್ತೈತಿ, ಹೋದ್ರೆ ಹೋಗೇ ಬಿಡ್ತೈತಿ. ಆ ಒಂದು ಉದ್ದೇಶದಿಂದ ಮಳೆ ಬಂದಾಗ ಇದು ನೀರು ಸ್ಟೋರೇಜ್ ಆಗುತ್ತೆ. ಕನಿಷ್ಠ ಏನಿಲ್ಲ ಅಂದರೂ ಒಂದು 80ರಿಂದ 1 ಲಕ್ಷ ಲೀಟ್ರ್ವರೆಗೂ ಇದು ಸ್ಟಾಕ್ ಆಗುತ್ತೆ. 80,000ದಿಂದ 1 ಲಕ್ಷ ಲೀಟ್ರ್ ಸ್ಟಾಕ್ ಆಗುತ್ತೆ. ಅದು ಒಂದೇ ದಿನದಲ್ಲಿ ಕುಡಿಯುತ್ತೆ ಅದಲ್ಲ ಸರ?
ಹ್ಞೂ ಒಂದೇ ಖಾಲಿ ಆಗುತ್ತೆ.
ಒಂದೇ ದಿನದಲ್ಲಿ ನೀರು ಖಾಲಿ ಆಗ್ಬಿಡ್ತೈತಿ. ಹಾಂ, ನಮ್ಮ ರೈತರು ಹೇಳಿದರು ಒಂದೇ ದಿನದಲ್ಲಿ ಖಾಲಿ ಆಗ್ಬಿಡ್ತೈತಿ. ಅದಕ್ಕೋಸ್ಕರ ಹೇಳೋದು, ಕೆಲವೊಬ್ಬರು ಹೊಂಡ ಬೇಡ ಅಂತಿರ್ತಾರೆ. ಹೊಂಡ ಮಾಡ್ಕೊಳ್ಳೇಬೇಕು. ಹೊಂಡ ಮಾಡ್ಕೊಂಡ್ರಪ್ಪ ಅಂದರೆ ಅದು ನಮ್ಗೆ ಒಂಥರ ಬ್ಯಾಂಕ್ ಇದ್ದಂಗೆ. ಹಾಂ, ಮಳೆ ಬಂದಂಥ ನೀರು ನಾವು ಸೇವ್ ಮಾಡ್ಕೊಳ್ಳೋದ್ರಿಂದ ನಮ್ಮ borewell ಹತ್ರ ಅದು ಒಂಥರ ಬ್ಯಾಂಕ್ ಇದ್ದಂಗೆ. ನಮ್ಮ borewellಗೆ ಕಳಿಸ್ತೀವಿ ನಾವು ಮತ್ತೆ ಅದನ್ನು. ಸರಿ ವೀಕ್ಷಕರೇ, ಈ ಹೊಂಡದ ಬಗ್ಗೆ ಕೆಲವು ಮಂದಿ ತಪ್ಪು ತಿಳ್ಕೊಬೇಡಿ.
ಯಾವುದೇ ನಮ್ಮ ಜಾಗ ವೇಸ್ಟ್ ಆಗುತ್ತೆ, ಜಾಗ ವೇಸ್ಟ್ ಆಗುತ್ತೆ, ಜಾಗ ತುಂಬ ವೇಸ್ಟ್ ಆಗುತ್ತೆ ನಮ್ಮದು. ಅನ್ನೆಸೆಸರಿ ಬದುಗಳು ಹಾಕ್ತೀವಿ ಹೊಲದಲ್ಲಿ ಅಲ್ವಾ ಸರ್?
ಹ್ಞೂ ಸರ್.
ಹಾಂ, ಬೇಜಾನು ವೇಸ್ಟ್ ಮಾಡ್ತೀವಿ, ನಮ್ಗೆ ಗೊತ್ತಿಲ್ಲದೇ ವೇಸ್ಟ್ ಆಗಿರ್ತೈತಿ. ನೀವು ಜಸ್ಟ್ ನಮಗೆ ಏನಪ್ಪ ಇದು ಅಗಲ ಎಷ್ಟಿದೆಯಪ್ಪ ಅಂದ್ರೆ ಅಗಲ 12 ಇದೆ, ಉದ್ದ 25 ಇದೆ. ಅಷ್ಟು ಜಾಗ ಕೊಟ್ಟರೆ ಸಾಕು. ನೀವು ಒಂದು ಗುಂಟೆ ಜಾಗ ಕೊಟ್ಟರೆ ಸಾಕು. ಒಂದು ಗುಂಟೆ ಜಾಗ ಕೊಟ್ಟರೆ, 1.5 ಗುಂಟೆ ಜಾಗ ಕೊಟ್ಟರೆ ನಿಮಗೆ ಬೋರ್ recharge ಮಾಡಿಕೊಡ್ತೀವಿ. ಸರಿ ವೀಕ್ಷಕರೇ, ಹೊಂಡ ಇದೆ, ಹೊಂಡದಿಂದ ಜಾಗ ನಮ್ಗೆ ವೇಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ನೀವು ಅದನ್ನು ತಪ್ಪಿಕೊಳ್ಕೊಬೇಡಿ. ವೇಸ್ಟ್ ಅಲ್ಲ, ಅದು ನಮ್ಮ ಒಂದು ವಾಟರ್ ಬ್ಯಾಂಕ್ ಇದ್ದಂಗೆ. ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನೀವು borewell recharge ಮಾಡಿಸ್ಕೊಳ್ಳೋಕ್ಕೆ ಯಾವುದೇ ಥರ ಭಯ ಬೀಳಬೇಡಿ. ಹಾಂ, ನಾವು ಅದು ರೀಚಾರ್ಜ್ ಆಗುತ್ತೆ ಅಂದರೆ ರೀಚಾರ್ಜ್ ಆಗುತ್ತೆ ಅಂತ ಹೇಳ್ತೀವಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬಿಡ್ತೀವಿ. ಸರಿನಾ ವೀಕ್ಷಕರೇ? ಇವರು ಕಳೆದ ಒಂದು ಹೋದ ವರ್ಷ ಇದೇ ಟೈಮಿಗೆ ಮಾಡಿದ್ವಿ ಅಲ್ವಾ ಸರ್?
ಹ್ಞೂ ಹ್ಞೂ ಸರ್, ಒಂದು ವರ್ಷ ಆಯ್ತು ಕರೆಕ್ಟ್.
ಇದೇ ಹಾಂ, ಒಂದು ವರ್ಷ ಆಯಿತು. ಆವಾಗ ಒಂದು 5 ವರ್ಷ ನಿಲ್ಲಿಸ್ಬಿಟ್ಟಿದ್ರು ಮೊದಲು ಇದನ್ನು, ನೀರು ಬರ್ತಾಯಿಲ್ಲ ಅಂತ ಹಾಂ ನಿಲ್ಲಿಸ್ಬಿಟ್ಟಿದ್ರು.
ನಿಂತೋಗಿತ್ತು ಸರ್, ಏನಿಲ್ಲ, ನಿಲ್ಸೋಗಿತ್ತು.
ಮತ್ತೆ ಮೋಟ್ರ್ ಇಳಿಸಿದ್ರು. ಮೋಟ್ರ್ ಇಳಿಸಿದ ಮೇಲೆ ನೀರು ಬರ್ತಾಯಿತ್ತು, ಬೇಸಿಗೆಯಲ್ಲಿ ಕಡಿಮೆ ಆಗ್ತಾಯಿತ್ತು, ಬಿಟ್ಬಿಟ್ಟು ಹೋಗೋದು ಅಲ್ವಾ ಸರ್, ಆಗೋದು.
ಹ್ಞೂ ಸರ್, ಬೇಸಿಗೆಯಲ್ಲಿ ಬರುತ್ತೆ.
ಮತ್ತು ನಾವು ಸೇವನ್ ಫೌಂಡೇಶನ್ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ಸಂಕಲ್ಪ ಸಂಸ್ಥೆನ ಕಾಂಟ್ಯಾಕ್ಟ್ ಮಾಡಿದರು. ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ ನಾವು ಬಂದು ಮಾಡಿಕೊಟ್ಟು ಅವ್ರಿಗೆ. ಇವಾಗಲೂ ಕೂಡ ತುಂಬ ಚೆನ್ನಾಗಿ ನೀರು ಹೊಡಿತಾ ಇದೆ. 2-2.5 ಇಂಚ್ ನೀರು ಕಂಟಿನ್ಯೂಸ್ ಬರ್ತದೆ ಅಲ್ವಾ ಸರ್?
ಬರುತ್ತೆ ಸರ್, ಆರಾಮ್ಸೆ ಬರುತ್ತೆ, ಎಲ್ಲ ಮಾಡ್ಬೋದು ಸರ್.
ಹ್ಞೂ ಹಾಂ ಹಾಂ ಹಾಂ. ಅದಕ್ಕೋಸ್ಕರ ಸ್ನೇಹಿತರೆ, ಯಾರಾದರೂ ನಿಮಗೆ borewell recharge ಇಂಟ್ರೆಸ್ಟ್ ಇತ್ತಪ್ಪ ಅಂದರೆ ನನ್ನ ನಂಬರಿಗೆ ಫೋನ್ ಮಾಡಿ. ನಮ್ಮ ಸರ್ ನಂಬರ್ ಕೂಡ ಹಾಕಿರ್ತೀನಿ, ಫೋನ್ ಮಾಡಿ ನಾವು ರೀಚಾರ್ಜ್ ಮಾಡಿಕೊಡ್ತೀವಂತೆ. ಕೆಲವೊಮ್ಮೆ ಏನಪ್ಪ ಅಂದರೆ CSR ಆ್ಯಕ್ಟಿವಿಟಿಯಲ್ಲಿ ಫ್ರೀ ಮಾಡ್ತಾ ಇರ್ತೀವಿ. ಕೆಲವೊಮ್ಮೆ ಏನಪ್ಪ ಅಂದರೆ ರೈತರ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೊತಿರ್ತಾರೆ. ಇದು ಸೇವಾ ಆ್ಯಂಡ್ ಫೌಂಡೇಶನಿಂದ ಫ್ರೀ ಮಾಡಿದ್ದಿದ್ದು borewell.
ಮಾಡಿದ್ದಾರೆ.
ಅದಕ್ಕೋಸ್ಕರ ನನ್ನ ನಂಬರ್ ಸೇವ್ ಮಾಡಿ, ನಿಮ್ಮ ರೀಚಾರ್ಜ್ ಮಾಡಿ ಕೊಡ್ತೀವಂತ. ಯಾವುದೇ ಥರ ಭಯ ಇಟ್ಕೊಳಕ್ಕೆ ಹೋಗ್ಬೇಡಿ. ಈ ರೀಚಾರ್ಜ್ ಮಾಡಿದ ಮೇಲೆ ಆ ಮೋಟ್ರ್ ಏನಾರ ಆಗುತ್ತೋ ಏನೋ, ಹಾಂ ಹಾಂ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಇಲ್ಲ ಇಲ್ಲ, ಏನೂ ಪ್ರಾಬ್ಲಮ್ ಆಗಿಲ್ಲ, ಆರಾಮ್ಸೆ ಓಡುತ್ತೆ. ಒಂದು ವರ್ಷದಿಂದ ಓಡಿಸ್ತಾ ಇದ್ದೀನಲ್ಲ, ಏನು ತೊಂದರೆ ಇಲ್ಲ ಸರ್, ಆರಾಮ್ಸೆ ಮಾಡಿ.
ಹಾಂ ಹಾಂ ಸರ್. ಹಾಂ, ಓಕೆ ಸರ್, ಓಕೆ. ಹಾಂ, ಅದಕ್ಕೋಸ್ಕರ ರೈತ ಬಾಂಧವರೇ, ಯಾವುದೇ ಥರ ದಿಗಿಲು ಬೀಳಕ್ಕೆ ಹೋಗ್ಬೇಡಿ. ಹಾಂ, ನಮ್ಮ ಮೋಟ್ರ್ ಇದಾಗುತ್ತೆ ಅದಾಗುತ್ತೆ ಅಂತ ದಿಗಿಲು ಬೀಳಕ್ಕೆ ಹೋಗ್ಬೇಡಿ. ನಾನು 10 ವರ್ಷದಿಂದ ಮಾಡಿದ್ದೆ ಇಲ್ಲಿ ಕೆಲಮಂಗಲದಲ್ಲಿ, ಅದು ಕೂಡ ತುಂಬ ಚೆನ್ನಾಗಿ ರನ್ನಿಂಗ್ ಇದೆ ಇವಾಗಲೂ. ಇವಾಗಲಾದರೆ ಯಾವುದೇ ಥರ ಕಂಪ್ಲೇಂಟ್ ಇಲ್ಲ. ಹಾಂ, ಹಂಗೇನ್ರ ಆಗೋದಿತ್ತಪ್ಪ ನಾವೇ ಬೇಡ ಅಂದ್ಬಿಡ್ತೀವಿ. ಹಾಂ, ಯಾಕಂದರೆ ಕೆಲವೊಬ್ರು ಕೇಸಿಂಗ್ ಪೈಪ್ ಫುಲ್ ಇಳಿಸಿರಲ್ಲ, ಗಟ್ಟಿಯವ್ರಿಗೆ ಇಳಿಸಿರಲ್ಲ.
ಹ್ಞೂ
ಅದು ಇದ್ದಾಗಪ್ಪ ಅಂದರೆ ನಾವೇ ಬೇಡ ಬಿಡ್ರಿ, ಕೇಸಿಂಗ್ ಪೈಪ್ ಫುಲ್ ಇಳಿಸ್ಬೇಕು. ಫುಲ್ ಇಳಿಸಿದ್ರಪ್ಪ ಅಂದರೆ ಯಾವುದೇ ಥರ ತೊಂದರೆ ಆಗಲ್ಲ. ಸರಿನಾ ವೀಕ್ಷಕರೇ?
ಹ್ಞೂ ಓಕೆ.
ನಿಮಗೂ borewell recharge ಮಾಡಿಸ್ಕೋಬೇಕಿತ್ತಪ್ಪ ಅಂದರೆ ನನ್ನ ನಂಬರಿಗೆ ಫೋನ್ ಮಾಡಿ, ನಾವು ರೀಚಾರ್ಜ್ ಮಾಡಿಕೊಡ್ತೀವಂತ. ಸರಿನಾ ವೀಕ್ಷಕರೇ? ನಮ್ಮ ರೈತರಿಗೆ ಸಹಾಯ ಮಾಡಿದ ಸೇವಾ ಆ್ಯಂಡ್ ಫೌಂಡೇಶನ್ಗೆ ಮತ್ತು ಸಂಕಲ್ಪ ಸಂಸ್ಥೆಗೆ ರೈತರ ತರಪಿ ನಾನು ಕೂಡ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಸರಿ.
ಈ borewell recharge ಬಗ್ಗೆ ಒಂದು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಮ್ಮ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೂ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಕುವಂಥ ವೀಡಿಯೋಸು ನೋಟಿಫಿಕೇಷನ್ ಮುಖಾಂತರ ನಿಮ್ಗೆ ತಲುಪ್ತವೆ. ಸರಿ ವೀಕ್ಷಕರೇ, ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಹ್ಞೂ.